ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ ಸರ್, ಹೇಳಿ.
ಸರ್, Bajaj Maxximo ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್, ಕಳಿಸಿದ್ದು.
ಆಟೋ ಗಾಡಿ?
ಹಾಂ, ಆಟೋ ಸರ್.
ಮಾಡಲ್ ಎಷ್ಟು ಗಾಡಿ?
ಅದು ಮಾಡಲು ಅದು ಎರಡು ಸಾವಿರದ ಇಪ್ಪತ್ತು ಮಾಡಲು, ರಿಜಿಸ್ಟ್ರೇಷನ್ ಎರಡು ಸಾವಿರದ ಇಪ್ಪತ್ತೊಂದು.
ಓನರ್ ಎಷ್ಟಾಗಿದ್ದಾರೆ?
ನಾನೇ ಸೆಕೆಂಡ್ ಪಾರ್ಟಿ ಸರ್.
ಡಾಕ್ಯುಮೆಂಟ್ಸ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಐತಾನ ಗಾಡಿ ಮೇಲೆ?
ಸರ್?
ಲೋನ್ ಇದೆ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಮೂವತ್ತೆಂಟು ಸಾವಿರ ಚಿಲ್ಲರೆ ಐತೆ ಸರ್, ಮೂವತ್ತೆಂಟು ಆಯ್ತು.
Tyre condition?
Tyre sir, ಎರಡು ಹೊಸ ಟೈರ್ಗಳು.
ಹ್ಞೂ
ಒಂದು ಒಂದು ಎಂಬತ್ತು ಪರ್ಸೆಂಟ್ ಇದೆ.
ಮೈಲೇಜ್ ಎಷ್ಟು ಕೊಡ್ತಿದೆ ಗಾಡಿ?
ಮೈಲೇಜು ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ಬರ್ತಿದೆ ಸರ್.
ಇಪ್ಪತ್ತೇಳು ಇಪ್ಪತ್ತೆಂಟು.
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡ್ತೀರಾ ಗಾಡಿಗೆ, ಮ್ಯೂಸಿಕ್ ಪ್ಲೇಯರ್ ಅಥವಾ?
ಮ್ಯೂಸಿಕ್ ಪ್ಲೇಯರ್ ಏನಿಲ್ಲ ಸರ್, ಟಾಪು ಟಾರ್ಪಲು ಎಲ್ಲ ಹಾಕ್ಸಿದ್ವಿ.
ಎಲ್ಲ ಹಾಕ್ಸಿದ್ದೀರಾ?
ಹಾಂ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ತೊಟ್ಟಿ ಗಿಟ್ಟಿ ಎಲ್ಲ ಚೆನ್ನಾಗಿದೆ ಸರ್.
ನೀಟಾಗೈತೆ?
ಹಾಂ, ಗಾಡಿ ಚೆನ್ನಾಗೈತೆ, ಕಂಡೀಷನ್ ಐತೆ ಸರ್.
ಮೈಲೇಜ್ ಒಂದು ಮೂವತ್ತು ಕೊಡ್ತದಲ್ಲ ಇದು?
ಹಾಂ, ಒಂದು ಮೂವತ್ತು ಬರುತ್ತೆ. ನಾನು ಆವರೇಜ್ ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ಹೇಳಿದೆ ಸರ್.
ಇಪ್ಪತ್ತೇಳು ಇಪ್ಪತ್ತೆಂಟು ಹೇಳ್ತಿದ್ದಾರೆ.
ಹಾಂ.
ಮೂವತ್ತರವರೆಗೆ ಬರ್ತದೆ ಗಾಡಿ.
ಹಾಂ, ಮೂವತ್ತೆಂಟು ಪಕ್ಕ ಬರುತ್ತೆ.
ಲೊಕೇಶನ್ ಗಾಡಿ ಇರೋದು?
ಸರ್, ಹಾಸನ ಹತ್ರ ಜಾವಲ್ಲು.
ಹಾಸನಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ?
ಹಾಸನಿಂದ ನಮಗೆ ಒಂದು ಐವತ್ತು ಕಿಲೋಮೀಟರ್ ಆಗುತ್ತೆ.
ಐವತ್ತು ಕಿಲೋಮೀಟರ್ ಆಗ್ತದಾ?
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಎರಡು ಐವತ್ತು ಹೇಳ್ತೀವಿ.
ಎರಡೂವರೆ?
ಹಾಂ, ಎರಡೂವರೆ.
ಮಾಡಲ್ ಎಷ್ಟು ಗಾಡಿ, ಎರಡು ಸಾವಿರದ?
ಎರಡು ಸಾವಿರದ ಇಪ್ಪತ್ತು ಮಾಡಲು ಎಂಡಿಂಗು.
Twenty ending.
Registration ಬಂದು ಎರಡು ಸಾವಿರದ ಇಪ್ಪತ್ತೊಂದು.
ಎರಡೂವರೆ ಹೇಳ್ತಿದ್ದೀರಾ?
ಹಾಂ, ಎರಡೂವರೆ ಹೇಳ್ತೀವಿ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಫೈನಲ್?
ಒಂದು ಹತ್ತು ಹದಿನೈದು ಸಾವಿರ ಕಮ್ಮಿ ಬಂದರೆ ಕೊಡ್ತೀವಿ ಸರ್ ನಿಮ್ಮ ಕಡೆಯಿಂದ.
ಒಂದು ಹತ್ತು ಹದಿನೈದು ಸಾವಿರ?
ಹ್ಞೂ.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, thanks.
Thank you.
Thank you.